ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶೂಟಿಂಗ್ ಮುಗಿಸಿ ವಾಪಸ್ ಬರುವಾಗ ಜೀವ ಕಾರನ್ನು ನಿಲ್ಲಿಸಿ ಕೆಳಗಿಳಿತಾನೆ. ಬಾಲನು ಇಳಿದು ಕಾರನ್ನು ಎಲ್ಲಿ ಯಾಕೋ ನಿಲ್ಲಿಸಿದೆ ಅಂತಾನೆ. ಹೇಳ್ತೀನಿ ಬಾ ಅಂತಾನೆ ಜೀವ. ಅಲ್ಲ, ಇವತ್ತು ಡ್ಯೂಯೆಟ್ ಸಾಂಗ್ ಪಕ್ಕ ತಾನೆ ಅಂತಾನೆ ಬಾಲ. ಏನು ಡೌಟು ನಿಂದು ಅಂತಾನೆ ಜೀವ. ನೀನು ನನ್ನ ಮೇಲೆ ಆಣೆ ಮಾಡಿದ್ಯಾ, ಆಣೆ ಸುಳ್ಳಾದರೆ ದೇವ ಲೋಕ ಸೇರ್ಕೊಂಡು ಬಿಡ್ತೀನಿ ಕಣೋ ಅಂತಾನೆ ಬಾಲ. ಇವತ್ತು ಕನ್ಫರ್ಮ್ ಆಗಿ ಡ್ಯೂಯೆಟ್ ಹಾಡೇ ಹಾಡ್ತೀನಿ ಅಂತಾನೆ ಜೀವ. ನಂತರ ರೋಸ್ ತರೋಕೆ ಜೀವ ಹೋಗುವಾಗ ಎಲ್ಲಿಗೆ ಹೋಗ್ತಿದ್ದೀರಾ ಜೀವ ಅಂತಾಳೆ ರಚನಾ. ಒಂದು ನಿಮಿಷ ಬಂದೆ ಅಂತ ಜೀವ ಹೋಗ್ತಾನೆ. ಅಮ್ಮ ಗುಲಾಬಿ ಹೂ ಕೊಡಿ ಅಂತಾನೆ ಜೀವ. ಎಷ್ಟು ಕೊಡ್ಲಪ್ಪ ಅಂತಾರೆ ಅವರು. ಫುಲ್ ಬುಟ್ಟಿನೇ ಕೊಡಿ ಅಮ್ಮ ಅಂತಾನೆ ಜೀವ. ಜೀವ ಇವತ್ತು ಮನೇಲೇನಾದರೂ ಪೂಜೆ ಇದೆಯಾ, ಒಂದು ಬುಟ್ಟಿ ಹೂ ತಗೋತಿದ್ದೀರಾ ಅಂತ ರಚನಾ ಕಾರಲ್ಲಿ ಕೂತ್ಕೊಂಡೇ ಕೇಳ್ತಾಳೆ. ಹ್ಞೂ ಇದೆ ಅಂತಾನೆ ಜೀವ. ಏನು ಪೂಜೆ ಅಂತ ರಚನಾ ಅಂದಾಗ ಆಮೇಲೆ ಹೇಳ್ತೀನಿ ಅಂತಾನೆ ಜೀವ. ಲೋ, ಒಂದು ಬುಟ್ಟಿ ಹೂ ತಗೊಂಡು ಏನೋ ಮಾಡ್ತೀಯಾ ಅಂತಾನೆ ಬಾಲ. ಮಗ ಡ್ಯೂಯೆಟ್ ಹಾಡೋಕ್ಕೆ ಸೆಟಪ್ ಮಾಡೋಣ ಅಂತ ನನ್ನ ರಚ್ಚು ಬರೋ ದಾರೀಲಿ ಹೂವನ್ನು ಚೆಲ್ಲಿ ಹೂವಿನ ದಾರಿ ಮಾಡ್ತೀನಿ, ಅವ್ರ ಕಾಲು ನೆಲಕ್ಕೆ ತಾಗಬಾರ್ದು, ಅದಕ್ಕೆ ದೊಡ್ಡ ಬೊಕ್ಕೆ ಮಾಡಿ ಅವ್ರ ಕೈಗೆ ಕೊಟ್ಟು I love you ಹೇಳ್ತೀನಿ ಅಂತಾನೆ ಜೀವ. ಗುಡ್ ಗುಡ್, ಆದರೆ ಈ ಗುಲಾಬಿ ಹೂವೆಲ್ಲ ವೆಸ್ಟರ್ನ್ ಕಲ್ಚರ್ ಕಣೋ, ನಮ್ಮದೇನಿದ್ರು ಚಿನ್ನದ ಮಲ್ಲಿಗೆ ಹೂವೇ ಅಂತಾನೆ ಬಾಲ. ಮಗ ನಿನ್ನ ಹಾಡು ಕೇಳ್ತಿದ್ರೆ ನನಗೆ ನಕ್ಷತ್ರ ಕಾಣ್ತಿದ್ಯಲ್ಲೋ, ಅಮ್ಮ ಒಂದು ಬುಟ್ಟಿ ಮಲ್ಲಿಗೆ ಹೂವನ್ನು ಕೊಡಿ ಅಂತಾನೆ ಜೀವ. ನಂತರ ಎರಡು ಬುಟ್ಟಿ ಹೂ ತಗೊಂಡು ಅವರಿಗೆ ದುಡ್ಡು ಕೊಡ್ತಾನೆ. ಅಮ್ಮ ಇಷ್ಟೊಂದು ಹೂವನ್ನು ಯಾಕೆ ತಗೋತಿದ್ದಾರೆ ಬೇಬಿ ಅಂತಾಳೆ ಕೃಷ್ಣ. ಅಲ್ವಾ ಅಂತಾಳೆ ರಚನಾ. ಈಚೆ ತೇಜ ನಿಂತಿರುವಾಗ ಆರತಿ ಬಂದು, ರೀ ಅಕ್ಕನ ವಿಚಾರಿಸಿದ್ರಾ, ಯಾರಂತೆ ಅವರನ್ನು ಹೆದರಿಸ್ತಿರೋದು ಅಂತಾಳೆ. ಬಾಯಿ ಬಿಡ್ತಿಲ್ಲ ಆರತಿ, ಯಾರು ಅಂತ ಕೇಳಿದ ತಕ್ಷಣ ಅವ್ರ ಮುಖದಲ್ಲಿ ಒಂಥರ ಭಯ ಕಾಣಿಸ್ತಿದೆ, ಆದರೆ ಯಾರು ಅಂತ ಹೇಳಲ್ಲ ಅಂತಾನೆ ತೇಜ. ಹೇಳಿದ್ರಿ ಏನಾದರೂ ಮಾಡಿಬಿಡ್ತೀನಿ ಅಂತ ಹೆದರಿಸ್ತಾ ಇರ್ಬೋದಾ ಅಂತಾಳೆ ಆರತಿ. ಖಂಡಿತ ನೂರಾನೆಗಳು ಬಂದರೂ ಧೈರ್ಯವಾಗಿ ಎದುರಿಸ್ತಿದ್ದಿದ್ದು ವಜ್ರೇಶ್ವರಿ ಅತ್ತಿಗೆ ರೆಕ್ಕೆ ಕತ್ತರಿಸೋ ಪಾರಿವಾಳದ ಥರ ಚಡಪಡಿಸ್ತಿದ್ದಾರೆ ಅಂದರೆ ಅವರನ್ನು ಹೆದರಿಸ್ತಾ ಇರೋ ವ್ಯಕ್ತಿ ಸಾಮಾನ್ಯದವನಲ್ಲ. ಅವ್ರು ಯಾರು ಅಂತ ಅವರಿಗೂ ನಮ್ಮ ಕುಟುಂಬಕ್ಕೂ ಏನು ಸಂಬಂಧ ಅನ್ನೋದನ್ನು ತಿಳ್ಕೊಬೇಕು ಆರತಿ ಅಂತಾನೆ ತೇಜ. ರೀ ಅಕ್ಕ ರಚನಾನ ಶೂಟಿಂಗ್ ಬಗ್ಗೆ ವಿಚಾರಿಸಿದ್ರಲ್ಲ, ರಚನಾಗೆ ಏನಾದರೂ ಅಪಾಯ ಇರ್ಬೋದಾ ಅಂತಾರೆ ಆರತಿ. ಅವಳ ತಂಟೆಗೆ ಏನಾದರೂ ಯಾರಾದರೂ ಬಂದರೆ ಮಾತ್ರ ಆ ತೇಜ ಯಾರು ಎಂಥವನು ಅಂತ ನೋಡಬೇಕಾಗುತ್ತವರು ಅಂತಾನೆ ತೇಜ. ಅವ್ರು ಯಾರೇ ಆಗಿರಲಿ ಅವರನ್ನು ಕಂಡು ಹಿಡಿದು ಸರಿಯಾಗಿ ಬುದ್ಧಿ ಕಲಿಸ್ಬೇಕು ರೀ, ಆದರೆ ಪತ್ತೆ ಹಚ್ಚೋದಾದರೂ ಹೇಗೆ ಅಂತಾರೆ ಆರತಿ. ಈ ಕಾಲ್ಗೆಜ್ಜೆ ಮಣಿಗೂ ಅತ್ತಿಗೆ ಭಯಕ್ಕೂ ಏನೋ ಲಿಂಕ್ ಇದೆ ಆರತಿ, ಈ ಮಣಿನೇ ಅವರನ್ನು ಕುಣಿಸ್ತಾ ಇರೋದು, ಇದ್ರ ಜಾಡ್ ಕಂಡು ಹಿಡಿದ್ರೆ ಆ ವ್ಯಕ್ತಿ ನಮಗೂ ಕಾಣಿಸ್ತಾರೆ ಅಂತಾನೆ ತೇಜ. ಈಚೆ ಜೀವ ಬಾಲಕೃಷ್ಣ ಮನೆ ಒಳಗೆ ಬಂದು ಡೋರ್ ಹತ್ರ ನಿಂತ್ಕೊಂಡು, ಮಗ ಹೂವನ್ನು ಕಾರಲ್ಲೂ ಬಿಟ್ಟು ಬಂದ್ವಲ್ವ ಅಂತಾನೆ ಬಾಲ. ಆಮೇಲೆ ಯಾರಿಗೂ ಗೊತ್ತಿಲ್ಲದ ಹಾಗೆ ಶಿಫ್ಟ್ ಮಾಡು ಅಂತಾನೆ ಜೀವ. ಸೆಟಪ್ ಟೆರೆಸ್ಟಲ್ ಟೆರೆಸಲ್ಲಿ ಮಾಡಲಾ ಅಥವಾ ರೂಮಲ್ಲಿ ಮಾಡಲಾ ಅಂತಾನೆ ಬಾಲ.
ಅದೆಲ್ಲ ನಾನು ನೋಡ್ಕೋತೀನಿ ಅಂತಾನೆ ಜೀವ. ಆಗ ರಚನಾ ಬಂದು, ಏನಿಬ್ಬರು ಗುಸುಗುಸು ಮಾತಾಡ್ಕೋತಿದ್ದೀರಾ, ಏನು ಅಂತನೂ ಹೇಳ್ತಿಲ್ಲ ಅಂತಾಳೆ. ನಿನ್ನ ಪ್ರೇಮದ ದೇವತೆ ಕೇಳ್ತಿದ್ದಾರಲ್ಲಪ್ಪ ಹೇಳು ಅಂತಾನೆ ಬಾಲ. ಆಗ ಜೀವ ತಿರುಗುವಾಗ ರಚನಾ ಬೀಳೋಕೆ ಶುರುವಾಗ್ತಾರೆ. ಜೀವ ಹಿಡ್ಕೋತಾನೆ. ಆಗ ಒಬ್ರನ್ನೊಬ್ಬರು ನೋಡ್ತಾ ನಿಂತಿರ್ತಾರೆ. ಬಾಲ ಖುಷಿಯಿಂದ ಈಚೆ ನೋಡುವಾಗ ಮನೆಯವರೆಲ್ಲ ಹಾಲ್ನಲ್ಲಿ ನಿಂತಿರ್ತಾರೆ. ಜೀವ ನೋಡು ಅಂತಾನೆ ಬಾಲ. ನಂತರ ಎಲ್ಲರೂ ಅಲ್ಲಿಗೆ ಬಂದು ನಿಂತ್ಕೋತಾರೆ. ಈ ಮನೆಗೆ ಅಂತ ರೂಲ್ಸ್ ಇದೆ, ಅವೆಲ್ಲ ನಿಮಗೆ ಆಲ್ರೆಡಿ ಗೊತ್ತಿದೆ, ಗೊತ್ತಿದ್ರೂ ಪದೇ ಪದೇ ಯಾಕೆ ಮೀರ್ತಿದ್ದೀರಾ ಅಂತಾನೆ ರಾಣಾ. ಇವಳು ಶೂಟಿಂಗಿಗೆ ಹೋಗಬಾರ್ದು ಅಂತ ಈ ಇಡೀ ಮನೆ ಒಮ್ಮತದ ನಿರ್ಧಾರ ಮಾಡಿತ್ತಲ್ವ, ಅದನ್ನು ಧಿಕ್ಕರಿಸಿ ಹೋಗಿದ್ಲು ಅಂದರೆ ಅಂತಾರೆ ಭಾಮಿನಿ. ಆಗ ರಚನಾ ಹೀರೋ ಜೊತೆ ಡ್ಯಾನ್ಸ್ ಮಾಡ್ತಿರೋ ವಿಡಿಯೋನ ತೋರಿಸ್ತಾನೆ ಕಪಿಲ್. ಛೇ ಛೇ, ನಮ್ಮನೆ ಸೊಸೆಯಾಗಿ ಅವನ ಜೊತೆಲೋ ಅಂತಾನೆ ರಾಣಾ. ರಾಣಾ, ಅದು ಕೇವಲ ಆ್ಯಕ್ಟಿಂಗ್, ಅದು ಇವ್ರ ವೃತ್ತಿ. ನೂರಾರು ಜನರ ಮುಂದೆ ಇವರಿಗೆ ಕೊಟ್ಟಿರೋ ಪಾತ್ರನ ಇವರು ನಿಭಾಯಿಸ್ತಿದ್ದಾರೆ ಅಷ್ಟೇ. ಗಂಡನಾಗಿ ನನಗೆ ವಿರೋಧ ಇಲ್ಲ ಅನ್ನುವಾಗ ಸೈಲೆಂಟಾಗಿರಬೇಕು. ಅವಕಾಶ ಸಿಕ್ತು ಅಂತ ಇವ್ರ ವ್ಯಕ್ತಿತ್ವಕ್ಕೆ ಮಸಿ ಬಳಿಯೋಕೆ ನೋಡಿದರೆ ನಾನು ಬೇರೆ ತರಹ ಮಾತಾಡಬೇಕಾಗುತ್ತೆ ಅಂತಾನೆ ಜೀವ. ಸಿನಿಮಾ ಹೀರೋಯಿನ್ಗಳ ಬಗ್ಗೆ ಜನ ಹೀಗೆ ಮಾತಾಡೋದು ಸಂಜೀವ ಅಂತಾರೆ ಭಾಮಿನಿ. ಒಬ್ಳು ಹೆಣ್ಣಿನ ಬಗ್ಗೆ ಕೆಟ್ಟದಾಗಿ ಮಾತಾಡೋರು ಕಚಡಗಳು, ಇವರು ಹಾಗೇನಾ ಅಂತಾನೆ ಜೀವ. ಏಯ್ ಸಂಜೀವ ಅಂತ ಮುಂದೆ ಬರ್ತಾನೆ ರಾಣಾ. ಸಾಕು ನಿಲ್ಸೋ ಅಂತಾನೆ ಜೀವ. ರಾಣಾ, ಇಲ್ಲಿ ಯಾವುದ್ರ ಬಗ್ಗೆ ಮಾತಾಡೋದಕ್ಕೆ ನಾವು ಸೇರಿದೀವೋ ಅದ್ರ ಬಗ್ಗೆ ಚರ್ಚೆ ಆಗಲಿ, ವೈಯಕ್ತಿಕ ವಿಚಾರಗಳು ಬೇಡ ರಚನಾ ಅಂತಾರೆ ಈಶ್ವರ್ಚಂದ್ರ. ಮಾವ, ನಾವು ಇವತ್ತು ಶೂಟಿಂಗ್ಗೆ ಹೋಗಿದ್ವಿ ಅಂತಾಳೆ ರಚನಾ. ಮಾವ, ಒಂದಿನದ ಶೂಟಿಂಗ್ ಬಾಕಿ ಇತ್ತು, ಅದು ಮಾಡಲಿಲ್ಲ ಅಂದರೆ ಹೆಂಡತಿ ಮಕ್ಕಳ ಜೊತೆ ಸುಸೈಡ್ ಮಾಡ್ಕೋತೀನಿ ಅಂತ ಪ್ರೊಡ್ಯೂಸರ್ ಹತ್ಬಿಟ್ರು ಅಂತಾನೆ ಬಾಲ. ಒಂದು ಪ್ರಾಜೆಕ್ಟ್ ಒಪ್ಕೊಂಡ್ಮೇಲೆ ಅದನ್ನು ಮುಗಿಸ್ಕೊಡೋದು ನಮ್ಮ ಜವಾಬ್ದಾರಿತನ, ಇದರಲ್ಲಿ ತಪ್ಪೇನಿದೆ ಅಂತಾರೆ ಈಶ್ವರ್ಚಂದ್ರ. ಈಗ ಸಿಂಪಲ್ ಕ್ವಶನ್, ಶೂಟಿಂಗ್ ಹೋಗಿದ್ದು ತಪ್ಪಾ ಸರಿನಾ ಅಂತಾನೆ ರಾಣಾ. ತಪ್ಪೇ ಅಂತಾಳೆ ರಚನಾ. ಆ ತಪ್ಪಿಗೆ ಶಿಕ್ಷೆ ಆಗಬೇಕಲ್ವಾ ಅಂತಾರೆ ಕನಕಾಂಬರಿ. ನೀವೇನೇ ಶಿಕ್ಷೆ ಕೊಟ್ಟರು ನಾನು ಒಪ್ಕೋತೀನಿ ಅಂತಾಳೆ ರಚನಾ. ಇದರಲ್ಲಿ ರಚನಾ ತಪ್ಪಿಲ್ಲ, ಅವ್ರು ಶೂಟಿಂಗ್ ಬೇಡ ಅಂದರು, ಪ್ರಾಜೆಕ್ಟ್ ಮುಗಿಸಿ ಪ್ರೊಡ್ಯೂಸರ್ನ ಉಳಿಸಿ ಅಂತ ಬಲವಂತವಾಗಿ ನಾನೇ ಶೂಟಿಂಗ್ಗೆ ಕರ್ಕೊಂಡು ಹೋಗಿದ್ದು, ಅದೇನೇ ಶಿಕ್ಷೆ ಇದ್ದರೂ ನನಗೆ ಕೊಡಿ ಅಂತಾನೆ ಜೀವ. ನಿನ್ನ ಹೆಂಡತಿಯಿಂದ ತಾನೇ ನೀನು ಬಲವಂತಕ್ಕೆ ಒಳಗಾಗಿದ್ದು, ತಪ್ಪು ಅವಳದ್ದೇ ನಿಂದಲ್ಲ ಅಂತಾನೆ ಕಪಿಲ್. ಲಾಜಿಕಲಿ ಕರೆಕ್ಟೇ ಮಾಮ್, ಶಿಕ್ಷೆನ ನೀವೇ ಫಿಕ್ಸ್ ಮಾಡಿ ಅಂತಾನೆ ರಾಣಾ. ಅಕ್ಕ, ಈ ಸಲ ಇವಳಿಗೆ ಪಾತ್ರೆ ತೊಳೆಯೋದು ಬಟ್ಟೆ ಒಗೆಯೋ ಕೆಲಸ ಕೊಡಬೇಡಿ, ಈ ಗ್ಯಾಂಗು ಇವಳಿಗೆ ಸಹಾಯ ಮಾಡಿ ಇವಳನ್ನು ಕಾಪಾಡುತ್ತೆ. ಈ ಸಲ ಶಿಕ್ಷೆ ಕೊಟ್ಟರೆ ಮುಟ್ಟಿ ನೋಡ್ಕೋಬೇಕು ಅಂತ ಶಿಕ್ಷೆ ಕೊಡಿ ಅಂತಾಳೆ ಭಾಮಿನಿ. ರಚನಾ, ನಾನೇನೇ ಶಿಕ್ಷೆ ಕೊಟ್ಟರೂ ಅದನ್ನು ನೀನು ಒಪ್ಕೋತೀಯ ಅಲ್ವಾ ಅಂತಾರೆ ಕನಕಾಂಬರಿ. ಖಂಡಿತ ಅತ್ತೆ, ನೀವು ಹೇಳಿ ನಾನು ಮಾಡ್ತೀನಿ ಅಂತಾಳೆ ರಚನಾ. ರಾಣಾ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳು ಅಂತಾರೆ ಕನಕಾಂಬರಿ. ಶಿಕ್ಷೆ ಕೊಡೋದಕ್ಕೆ ಒಂದು ರೀತಿ ರಿವಾಜು ಇಲ್ವೇನ್ರಿ ಅಂತಾನೆ ಬಾಲ. ನನ್ನ ಹೆಂಡತಿ ಯಾವನ ಕಾಲಿಗೂ ಬೀಳಲ್ಲ ಅಂತಾನೆ ಜೀವ. ಏನು ಶಿಕ್ಷೆ ಕೊಟ್ಟರು ಮಾಡ್ತೀನಿ ಅಂತ ಒಪ್ಕೊಂಡ್ಲಲ್ಲ, ನಡುವೆ ನಿಂದೇನು, ನೀವು ಬೀಳ್ರಿ ಅಣ್ಣನ ಕಾಲಿಗೆ ಅಂತಾನೆ ಕಪಿಲ್. ಏಯ್, ಕಾಲಿರಲ್ಲ ಆಮೇಲೆ ನಿನಗೆ ಅಂತಾನೆ ಜೀವ. ಎತ್ತೋ ನೋಡೋಣ ಅಂತಾನೆ ಕಪಿಲ್. ನೀನು ಸುಮ್ಮನಿರು ಕಪಿಲ್. ಕನಕಾಂಬರಿ ಸಂಬಂಧದಲ್ಲಿ ರಚನಾ ರಾಣಾಗೆ ಅತ್ತಿಗೆ ಅಂದರೆ ದೊಡ್ಡವಳು. ಹಿರಿಯವರು ಕಿರಿಯವ್ರ ಕಾಲಿಗೆ ಬಿದ್ದರೆ ಅರ್ಧ ಆಯಸ್ಸು ಕಡಿಮೆ ಆಗುತ್ತಂತೆ, ಪರವಾಗಿಲ್ವಾ ಅಂತಾರೆ ಈಶ್ವರಚಂದ್ರ. ಬೇಡ ಬೇಡ, ಬೇರೆ ಶಿಕ್ಷೆ ಕೊಡಿ ಅಂತಾನೆ ಕಪಿಲ್. ಅಮ್ಮ ಏನಿದೆಲ್ಲ, ಶಿಕ್ಷೆ ಅಂದರೆ ಅದಕ್ಕೊಂದು ಬೆಲೆ ಇರಬೇಕು, ಅದು ಬಿಟ್ಟು ಈ ತರಹ ಸಿಲ್ಲಿಯಾಗಿರಬಾರ್ದು ಅಂತಾಳೆ ದೇವಿ. ಹೌದು ದೇವಿ, ನಾನು ಸಿಲ್ಲಿನೇ, ಅಕ್ಕನಿಗೆ ಹುಷಾರಿಲ್ಲ, ಎಲ್ಲ ಏನು ಕಳ್ಕೊಂಡು ಗತಿಗೆಟ್ಟು ಇವರನ್ನೆಲ್ಲ ನಿನ್ನ ಮ ನನ್ನ ಮಕ್ಕಳು ಅಂದ್ಕೊಂಡು ಸಾಕಿ ಸಲಹಿ ಇವ್ರ ಸೇವೆ ಮಾಡಿದ್ನಲ್ಲ, ಅದಕ್ಕೆ ನಾನು ಸಿಲ್ಲಿನೇ. ಪ್ರತಿಯೊಂದರಲ್ಲೂ ಕಟ್ಟುಪಾಡು ಅಂತ ಇದ್ರೇ ಈ ವ್ಯವಸ್ಥೆ ಸರಿ ಇರೋದು. ಮನೆಗೆ ದೊಡ್ಡವಳಾಗಿ ನಾನು ಹೇಳ್ತಿರೋದು ಸರಿಯಿಲ್ಲ ಅಂತ ನಿಮಗೆಲ್ಲ ಅನಿಸೋದಾದರೆ ನನಗೇನು ಬೆಲೆ ಇದೆ ಇಲ್ಲಿ? ನಾನು ನನ್ನ ಮಗಳನ್ನು ಕರ್ಕೊಂಡು ಈ ಮನೆಯಿಂದ ಹೊರಟು ಹೋಗ್ತೀನಿ. ಒಂದು ಸಣ್ಣ ಮನೆ ಮಾಡಿಕೊಂಡು ನನ್ನ ಮಗಳ ದುಡಿಮೇಲೆ ಒಂದು ಹೊತ್ತು ಊಟ ಮಾಡಿಕೊಂಡು ಗೌರವದಿಂದ ಬದುಕ್ತೀನಿ ಅಂತಾರೆ ಕನಕಾಂಬರಿ. ಅತ್ತೆ ಹೀಗೆಲ್ಲ ಮಾತಾಡಬೇಡಿ ಅಂತಾಳೆ ರಚನಾ. ಚಿಕ್ಕಮ್ಮ ನಿಮಗೆ ನಮ್ಮ ಮೇಲೆ ಎಲ್ಲ ಅಧಿಕಾರನೂ ಇದೆ, ಹೀಗೆ ಬೇಜಾರು ಮಾಡಿಕೊಂಡು ಮನೆ ಬಿಟ್ಟು ಹೋಗು ಮಾತಾಡಬೇಡಿ ಪ್ಲೀಸ್ ಅಂತಾನೆ ಜೀವ. ಕನಕಾಂಬರಿ ಈಗ ರಚನಾಗೆ ಶಿಕ್ಷೆ ಆಗಬೇಕು ಅಷ್ಟೇ ತಾನೇ ಅಂತಾರೆ ಈಶ್ವರಚಂದ್ರ. ಈ ಸಲ ಶಿಕ್ಷೆ ನಾನೇ ಕೊಡ್ತೀನಿ ಅಂತಾರೆ ಭಾಮಿನಿ. ಚಿಕ್ಕಮ್ಮ ಏನು ಶಿಕ್ಷೆ ಅಂತಾಳೆ ದೇವಿ. ಒಂದಿನ ಜೀವ ಹೆಂಡತಿಯಿಂದ ದೂರ ಇರಬೇಕು, ಇವನು ಅವಳ ಜೊತೆ ಮಾತಾಡಬಾರ್ದು, ಇವಳು ಅಷ್ಟೇ ಅವಳ ಜೊತೆ ಮಾತಾಡಬಾರ್ದು, ನೋ ಕಾಂಟ್ಯಾಕ್ಟ್, ಇದೇ ನನ್ನ ಶಿಕ್ಷೆ ಅಂತಾರೆ ಭಾಮಿನಿ. ಆಗ ಬಾಲ ದೇವರೇ ಗತಿ ಅಂತ ಜೀವನ್ ಮುಖ ನೋಡ್ತಾನೆ. ಈಚೆ ರೂಮಲ್ಲಿ ಕನಕಾಂಬರಿ ನಗ್ತಾರೆ. ಅಮ್ಮ ನಾನು ನಿನ್ನ ಏನೋ ಅಂದ್ಕೊಂಡಿದ್ದೆ, ಸಖತ್ತಾಗಿ ಕೊಟ್ಟೆ ಏಟು, ರಾಣ ಕಾಲಿಗೆ ಅವಳು ಬೀಳಲ್ಲ ಅಂದಾಗ ನೀನು ಕೂಗಾಡಿ ರಾಡಿ ಎಬ್ಬಿಸ್ತೀಯಾ ಅಂತ ಎಕ್ಸ್ಪೆಕ್ಟ್ ಮಾಡಿದೆ. ನಾನು ನನ್ನ ಮಗಳು ಮನೆ ಬಿಟ್ಟು ಹೋಗ್ತೀವಿ ಅಂತ ಒಂದು ಬುಲೆಟ್ ಹಾರಿಸಿದೆ ನೋಡು. ರಿಯಲಿ ಅಮ್ಮ, it was out of the box ಅಮ್ಮ. ಆ ರಚನಾ ಸಿನಿಮಾ ಆ್ಯಕ್ಟರ್ ಆದರೆ ನೀನು ರಿಯಲ್ ಲೈಫ್ ಆ್ಯಕ್ಟರ್ ಅಂತಾಳೆ ದೇವಿ. ತಲೆ ಕೆಟ್ಟರೆ ಈ ಕನಕಾಂಬರಿನ ತಡೆಯೋಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತಾಳೆ ಕನಕಾಂಬರಿ. ಅಮ್ಮ ನಾವು ಆಡ್ತಾ ಇರೋದು ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಅಲ್ಲ ಅಮ್ಮ, ಚದುರಂಗ ಚೆಸ್. ಒಂದೊಂದು ಕಾಯಿಗೆ ಒಂದೊಂದು ಹೊಡೆತ ಹೊಡೆದು ರಾಣಿ ಎತ್ತಬೇಕು ಈಚೆ ರೂಮ್ ಅಂತಾಳೆ ದೇವಿ. ಈಚೆ ರೂಮಲ್ಲಿ ರಚನಾ ಒಂದು ಕಡೆ, ಜೀವ ಒಂದು ಕಡೆ, ಮಧ್ಯೆ ಕೃಷ್ಣ ನಿಂತಿರ್ತಾಳೆ. ಬೇಬಿ ಶಿಕ್ಷೆ ಬಿ ಬಿದ್ದಿರೋಕೆ ನಿಮ್ಮಮ್ಮಂಗೆ ಬೇಜಾರಿಲ್ವಾ ಕೇಳು ಅಂತಾನೆ ಜೀವ. ಕೃಷ್ಣ ರಚನಾ ಹತ್ರ ಬರ್ತಾಳೆ. ಎಲ್ಲ ರಗಳೆ ಆಗಿದ್ದು ನನ್ನ ಶೂಟಿಂಗಿಂದ, ನಿಮ್ಮ ಅಪ್ಪಂಗೆ ಬೇಜಾರಿಲ್ವಾ ಕೇಳು ಅಂತಾಳೆ ರಚನಾ. ಕೃಷ್ಣ ಜೀವನ ಹತ್ರ ಬರ್ತಾಳೆ. ನನಗೇನು ಬೇಜಾರಿಲ್ಲ ಅಂತಾನೆ ಜೀವ. ನಿಮಗೆಲ್ಲಿ ಬೇಜಾರಿರುತ್ತೆ, ನನ್ನಿಂದ ತಪ್ಪಿಸ್ಕೊಂಡ್ರೆ ಸಾಕು ಅಂತ ಯಾವಾಗಲೂ ಟ್ರೈ ಮಾಡ್ತಿರ್ತೀರ ಅಂತಾಳೆ ರಚನಾ. ಅಯ್ಯೋ ನಾನೆಲ್ಲಿ ತಪ್ಪಿಸ್ಕೋತಿದ್ದೀನಿ, ಹತ್ರಕ್ಕೆ ಬಂದರೆ ತಪ್ಪಿಸ್ಕೊಳ್ಳೋದು ನಿಮ್ಮ ಅಮ್ಮನೇ ಅಂತ ಹೋಗಿ ಹೇಳು ಕೃಷ್ಣ ಅಂತಾಳೆ ಅಂತಾನೆ ಜೀವ. ಹೀಗೆ ಒಬ್ರನ್ನೊಬ್ಬರು ಹೇಳ್ತಾನೆ ಇರ್ತಾರೆ. ಕೃಷ್ಣಗೆ ಆಚೆ ಈಚೆ ಹೋಗಿ ಹೋಗಿ ಸಾಕಾಗುತ್ತೆ. ಆಗ ಬಾಲ ಬಂದು ಡ್ಯೂಯೆಟ್ ಸೀನ್ ನಡೀತಿದೆ ಅಂದರೆ ಫೈಟಿಂಗ್ ಸೀನ್ ನಡೆಸ್ತಿದ್ದಾರೆ, ದೇವರೇ ನನ್ನ ಪ್ರಾಣ ಅಯ್ಯೋ ಅಂತಾನೆ ಬಾಲ. ಆಗ ಭಾಮಿನಿ ಬಂದು ಸ್ಟಾಪ್ it, ಮಾತಾಡಬಾರ್ದು ಅಂತ ಹೇಳಿದ್ನಲ್ವ ನಾನು ಅಂತಾರೆ. ಚಿಕ್ಕಮ್ಮ ನಾವೆಲ್ಲಿ ಮಾತಾಡ್ತಿದ್ವಿ ಅಂತಾನೆ ಜೀವ. ನಾನು ಅವ್ರ ಜೊತೆ ಮುಖ ಕೊಟ್ಟೆ ಮಾತಾಡಿಲ್ಲ ಅಂತಾಳೆ ರಚನಾ. ಇವಳ ಮುಖಾಂತರ ಮಾತಾಡ್ತಿದ್ದೀರಲ್ಲ ಅಂತಾಳೆ ಭಾಮಿನಿ. ನೇರವಾಗಿ ಮಾತು ಆಡ್ಕೊಳ್ಳೋ ಹಾಗಿಲ್ಲ, ಕಡೇ ಪಕ್ಷ ಕೃಷ್ಣನ ಮುಖಾಂತರನಾದರೂ ಫೀಲಿಂಗ್ಸ್ ಹಂಚ್ಕೊಳ್ಳಿ ಅತ್ತೆ ಅಂತಾನೆ ಬಾಲ. ರೂಲ್ಸ್ ಅಂದರೆ ರೂಲ್ಸ್, ಸಂಜೀವ, ರೂಲ್ಸ್ ಪ್ರಕಾರ ನೀನಿವತ್ತು ಕೋಣೆಯಲ್ಲಿ ಮಲಗೋ ಹಾಗಿಲ್ಲ. ರಚನಾ, ನಿನಗೇನಾದರೂ ಅಭ್ಯಂತರ ಇದೆಯಾ ಅಂತಾರೆ ಭಾಮಿನಿ. ನನಗೆ ಯಾವ ಅಭ್ಯಂತರನೂ ಇಲ್ಲ ಅತ್ತೆ, ಮೊದಲು ಕಳಿಸಿ ಅವರನ್ನು ಆಚೆಗೆ ಅಂತಾಳೆ ರಚನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.